ಸ್ನೇಹಿತರೆ, ಎಲ್ರಿಗೂ ದಸರಾ ಹಬ್ಬದ, ನಾಡಹಬ್ಬ ದಸರಾದ ಹಾರ್ದಿಕ ಶುಭಾಶಯಗಳು. ನನ್ನ ಮಗಳ ಸ್ಕೂಲಲ್ಲಿ ದಸರಾ ಕಾರ್ನಿವಲ್ ಫಂಕ್ಷನ್ ಇತ್ತು, ಅದಕ್ಕೆ ಹೋಗಿದ್ವಿ ನಮ್ಮ ಫ್ಯಾಮಿಲಿ. ಸೊ ಇಲ್ಲಿ ನೋಡಿ, ಅಲ್ಲಿ ಒಂದು ಕಾರ್ ಥೀಮ್ ಮಾಡಿದ್ರು, ಎಲ್ಲ ಎಲ್ಲ ತರಹದ ಗೊಂಬೆಗಳನ್ನ ಇಟ್ಟಿದ್ರು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತಂತ. ಇದರಲ್ಲಿ ಒಂದೊಂದು ಥೀಮು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಈ ವಿಡಿಯೋದಲ್ಲಿ, ಪೂರ್ತಿ ನೋಡಿ. ಡ್ಯಾನ್ಸ್ ಇರುತ್ತೆ ಈ ಫಂಕ್ಷನ್ ದಸರಾ ಕಾರ್ನಿವಲಲ್ಲಿ ತುಂಬ ತರಹದ ಆ್ಯಕ್ಟಿವಿಟಿಗಳನ್ನ ಮಾಡಿದ್ರು ಅವರು. ಡ್ಯಾನ್ಸ್ ಆಗಲಿ, ಆಮೇಲೆ ಸ್ಟಾಲ್ಗಳಾಗಲಿ, ಎಲ್ಲ ತರಹದ ಸ್ಟಾಲ್ಗಳಿತ್ತು. ಆಮೇಲೆ ದಾಂಡಿಯಾ ಮಾಡಿದರು ಟೀಚರ್ಸ್ ಎಲ್ಲ ಸೇರಿಕೊಂಡು. ಇಲ್ಲಿ ನೋಡ್ತಿರ್ಬೋದು, ಲಕ್ಷ್ಮಿಯರ ಅಷ್ಟಲಕ್ಷ್ಮಿಯ ದಶಾವತಾರ ಇದೆ, ಗೋಪಿಕಾ ವಲ್ಲಭ ಇದೆ, ಗೋವರ್ಧನಗಿರಿ ಇದೆ, ದ್ವಾರಕ ನಗರಿ ಇದೆ. ಅದೇ ರೀತಿ ನೀವು ಅದೇ ರೀತಿ ತುಂಬ ತರಹದ ಥೀಮ್ಗಳಂತೂ ಮಾಡಿದ್ರು. ನಂಗಂತೂ ತುಂಬ ಖುಷಿ ಆಯ್ತು ನೋಡಿ, ನನ್ನ ಮಗಳು ಖುಷಿ ಪಡ್ತಾ ಇದ್ಲು. ಈಗಿನ ಕಾಲದ ಮಕ್ಕಳಿಗೆ ಈ ಥರ ಎಲ್ಲ ತೋರಿಸಿದ್ರೇ ನೆಕ್ಸ್ಟ್ ಅವ್ರಿಗೆ ಗೊತ್ತಾಗುತ್ತೆ ಇದರ ದಸರಾ. ಇಲ್ಲಿ ನೋಡಿ, ಕೈಲಾಸ ಪರ್ವತ ಅಂತೂ ತುಂಬ ಚೆನ್ನಾಗಿದೆ. ನಾವು ಕೈಲಾಸ ಪರ್ವತ ನೋಡ್ದಂಗೆ ಆಗ್ತಾ ಇದೆ, ಫೀಲ್ ಆಗ್ತಾ ಇದೆ. ಮಹಾ ಕೈಲಾಸ ಅಂತ ಟೈಟಲ್ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಪೂರ್ತಿ ನೋಡಿ, ಯಾವ ಥರ ಆಕ್ಟಿವಿಟಿಗಳು ಮಾಡಿದ್ರು, ಆಮೇಲೆ ಯಾವ ತರಹದ ಡ್ಯಾನ್ಸ್ಗಳು ಮಾಡಿದ್ರು, ಮಕ್ಕಳು ಯಾವ ಥರ ಡ್ಯಾನ್ಸ್ ಮಾಡಿದ್ದಾರೆ. ವಿಡಿಯೋ ಮಾತ್ರ, ಈ ವಿಡಿಯೋದಲ್ಲಿ ತುಂಬ ಮಕ್ಕಳು ಮಾತ್ರ ಡ್ಯಾನ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಅವ್ರ ಪೇರೆಂಟ್ಸು, ಟೀಚರ್ಸ್ ಎಲ್ಲ ಸೇರ್ಕೊಂಡು ದಾಂಡಿಯಾ ಆಟ ಮಾಡಿದ್ದಾರೆ. ಎಲ್ಲ ಫಂಕ್ಷನ್ ನಡೀತಾ ಇತ್ತು. ಅದೇ ರೀತಿ ಫಸ್ಟು ಹೋದ ತಕ್ಷಣ ನನ್ನ ಮಗಳಿಗೆ ಟ್ಯಾಟೂ ಆಮೇಲೆ ಬಳೆ ಹಾಕಿಸ್ತಾರೆ, ಹಾಕ್ತಾರೆ. ನನ್ನ ಮಗಳು ಟ್ಯಾಟೂ ಹಾಕ್ಸ್ಕೊ ಬಂದು ತೋರಿಸ್ತಾಳೆ ಹೇಗಿದೆ ಅಂತ ನೋಡಿ. ಇಲ್ಲಿ ಅವ್ರ ಟೀಚರ್ಸ್ ಎಲ್ಲ ಅವ್ರಿಗೆ ಯಾರ್ಯಾರು ಮಕ್ಕಳು ಬರ್ತಾರೆ ಅವರಿಗೆಲ್ಲ ಟ್ಯಾಟೂ, ಬಳೆಗಳು ತೊಡ್ಸೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕೈಗೆ ಟ್ಯಾಟೂ ಹಾಕಿಸ್ಕೊಂಡಿದ್ದಾಳೆ, ಚೆನ್ನಾಗಿದೆ. ಅವಳಂತೂ ಖುಷಿ ಪಡ್ತಾ ಇದ್ಲು, ತುಂಬ ಖುಷಿ ಆಗ್ತಿದೆ ಅಂತ ಇದ್ಲು. ಹಾಗೆ ನೋಡಿ, ಇಲ್ಲಿ ಸ್ಟಾಲ್ಗಳೆಲ್ಲ ಹಾಕಿದ್ರು. ಆ ಸ್ಟಾಲ್ಗಳಿಗೆ ಹೋಗ್ತೀನಿ ನೋಡಿ, ತೋರಿಸ್ತೀವಿ ಹೇಗಿದೆ ಅಂತ. ಇಲ್ಲಿ ಎಲ್ಲಿ ಪಟ ಎಲ್ಲ ಪಟ ಎಲ್ಲ ಇಟ್ಟಿದ್ರು. ಅಂದರೆ ಅಲ್ಲೂ ಸ್ಟಾಲ್ ನಮಗೆ ಇಂಟ್ರೆಸ್ಟ್ ಇದ್ದರೆ ನಾವು ಹಾಕ್ಕೋಬೋದು, ಬಟ್ ನಿಮ್ಗೊಂದು ಆಪ್ಷನ್ ಕೊಟ್ಟಿರ್ತಾರೆ. ಮೇಡಮ್ಗಳೇ ಕೇಳ್ತಾರೆ ಈ ಥರ ನೋಡಿ, ಈ ಥರ ಮಕ್ಕಳಿಗೆ ಯಾವ ಥರ ಆಟ ಆಟ ಆಡ್ಬೋದು, ಆ ಥರ ಆಟ ಸಾಮಾನುಗಳು ತುಂಬ ಇತ್ತು. ಪಟಾಕಿ ಆಗಲಿ, ಗನ್ ಆಗಲಿ. ಇದು ಒಂದು ರೂಮಲ್ಲಿ ಈ ಥರ ಸ್ಟಾಲ್ಗಳು. ಇದು ಸ್ಕೂಲ್ ಒಳಗೇನೆ ಮಾಡಿರ್ತಾರೆ ಸ್ಟಾಲ್ಗಳು, ಹೊರಗಡೆ ಮಾಡಿರಲ್ಲ. ಸ್ಕೂಲು ಏನು ಪ್ರಿಮೈಸ್ ಇರುತ್ತೆ ಅಲ್ಲೇ ಮಾಡಿರ್ತಾರೆ. ಈ ಥರ ಆಟಗಳನ್ನೆಲ್ಲ, ಈ ಥರ ಸ್ಟಾಲ್ಗಳನ್ನು ತೋರಿಸಿದ್ರೆ ಅವ್ರಿಗೂ ಗೊತ್ತಾಗುತ್ತೆ. ಯಾಕೆಂದರೆ ನಮ್ಮ ಕಾಲದಲ್ಲಿ ಸಂತೆ ಇತ್ತು, ಜಾತ್ರೆಗಳಿತ್ತು, ನಾವೆಲ್ಲ ಹೋಗಿ ಆಟ ಆಡ್ತಿದ್ವಿ, ಇಲ್ಲ ಥರ ಇದು ಮಾಡ್ತಾ ಇದ್ವಿ. ಇಲ್ಲಿ ನೋಡಿ ಸ್ಟಾಲ್ ಇದೆ, ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ಗಳಾಗಲಿ, ಸ್ನ್ಯಾಕ್ಸ್ ಆಗಲಿ, ರೈಸ್ ಐಟಮ್ಸ್ ಆಗಲಿ, ಯಾವುದೇ ಆಗಲಿ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಏನೇನು ಬೇಕು ಅಂತ. ಬೇಕಾದ್ರೆ ಕಾರ್ಡ್ ಕೊಟ್ಟಿದ್ದಾರೆ, ಅವ್ರು ನಿಮ್ಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಹೋಮ್ ಡೆಲಿವರಿ ಇದೆ ಅಂತೆಲ್ಲ ಹೇಳ್ತಾಯಿದ್ರು. ಅದೇ ರೀತಿ ಫ್ಯಾನ್ಸಿ ಐಟಮ್ ಇದೆ. ಅದೇ ಮುಂದೆ ಹೋದರೆ ಹಾಗೆ ನೋಡಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ನೀವು ಬೇಕಾದ್ರೆ ಹೋಮ್ ಡೆಲಿವರಿ ಇರುತ್ತೆ, ನೀವು ಬೇಕಾದ್ರೆ ತಗೋಬೋದು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಿಮಗೆ ಸ್ಟಾಲ್ಗಳಿದೆ, ಇನ್ನೂ ತುಂಬ ತರಹದ ಸ್ಟಾಲ್ಗಳಿತ್ತು. ನಾವು ಎಲ್ಲ ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಇಲ್ಲಿ ನೋಡಿ ಫ್ಯಾನ್ಸಿ ಐಟಮ್ಗಳಿದೆ. ನನ್ನ ಮಗಳು ನೋಡ್ತಾ ಇದ್ಲು, ಬಟ್ ಅವ್ರಿಗೆ ಈಗಲೇ ಗೊತ್ತಾಗಲ್ಲ ಅದು ಯಾವುದು ಏನಕ್ಕೆ ಹೇಗೆ ಅಂತೆಲ್ಲ ಗೊತ್ತಾಗಲ್ಲ. ಅದು ಫ್ಯಾನ್ಸಿ ಐಟಮ್ಸ್ಗಳಾಗಲಿ, ಅದೇ ರೀತಿ ಎಷ್ಟು ಹೋಮ್ ಮೇಡ್ ಚಿಕ್ಕಿ ಮಾಡಿದರು. ಅಂದರೆ ಮನೇಲೇ ತುಂಬ ತರಹದ ಫ್ಲೇವರ್ಗಳು ಹಾಕಿ ಮಾಡಿದ್ದಾರೆ. ಅದೇ ರೀತಿ ಪಾಪ್ಕಾರ್ನ್ ಆಗಲಿ, ಈ ಸ್ಟಾಲಲ್ಲಿ ನಾವು ಚಿಕ್ಕಿಯ ಮೇಲೆ ಪಾಪ್ಕಾರ್ನ್ ತೊಗೊಂಡ್ವಿ. ಲಾಲಿಪಾಪ್ಗಳು ನೋಡಿ ಚೆನ್ನಾಗಿದೆ. ಅದೇ ರೀತಿ ನೆಕ್ಸ್ಟ್ ಸ್ಟಾಲ್ ಏನು ಮಾಡಿದ್ದಾರೆ ಅಂತಂದರೆ ನಿಮಗೆ ಚಕ್ಲಿ ಆಮೇಲೆ ಮನೆ ಥರ ಪೌಡ್ರ್ಗಳು ಮಾಡಿದ್ದಾರೆ. ಇದೆಲ್ಲ ಹೋಮ್ ಮೇಡ್ ಫುಡ್ ಆಗಿರೋದ್ರಿಂದ, ಯಾಕೆಂದರೆ ಮಕ್ಕಳು ತೊಗೊಳ್ಳೋದ್ರಿಂದ ಅವರು ಹೋಮ್ ಫುಡ್ ಹೋಮ್ ತುಂಬ ಕ್ಲೀನಾಗಿ ಮಾಡಿರ್ತಾರೆ, ಹೈಜಿನಿಕ್ ಆಗಿ ಮಾಡಿರ್ತಾರೆ. ಮಸಾಲೆ ಪುರಿ ಆಗಲಿ, ಪಾನಿಪುರಿ ಆಗಲಿ. ಅದೇ ರೀತಿ ಇಲ್ಲಿ ನಿಮಗೆ ಮೊಳಕೆ ಕಾಳಿನ ಸಲಾಡ್ ಸಿಗುತ್ತು. ಇದು ಟ್ವೆಂಟಿ ರುಪೀಸ್ ಅಷ್ಟೇ. ಅದು ಚೆನ್ನಾಗಿತ್ತು, ತುಂಬ ಟ್ರೈ ಮಾಡ್ಬೋದು, ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು ಮೊಳಕೆ ಕಾಳಿನ ಸಲಾಡು. ಅದೇ ರೀತಿ ಇಲ್ಲಿ ಒಂದು ಸೀರೆಯ ಸ್ಟಾಲ್ ಹಾಕಿದ್ರು, ಸ್ಯಾರೀಸ್ ಎಷ್ಟಿದೆ ಅಂತ ಸ್ಯಾರೀಸ್ ಒಂದು ಸ್ಟಾಲ್ ಹಾಕಿದ್ರು, ಅದು ಚೆನ್ನಾಗಿತ್ತು. ಅದೇ ರೀತಿ ನನ್ನ ನೆಕ್ಸ್ಟು ಹಾಗೆ ಇಲ್ಲಿ ಒಂದು ಮೈಂಡ್ ಗೇಮ್ ಇದೆ ನೋಡಿ,
ಅರೇಂಜ್ ಮಾಡ್ತೀವಿ.
ಹಾಂ
ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ ಹೇಗೆ ಅಂತ.
ಅರೇಂಜ್ ಮಾಡಾದ್ಮೇಲೆ ನೀವು ಒಂದ್ಸತಿ ನೋಡ್ಕೋಬೇಕು.
ಹಾಂ
ನೋಡ್ಕೊಂಡಾದ್ಮೇಲೆ ಶಫ್ ಶಫಲ್ ಮಾಡ್ಬಿಡ್ತೀವಿ, ಮತ್ತೆ ನೀವೇ ಅರೇಂಜ್ ಮಾಡ್ಬೇಕು. ಮೀನ್ಸ್ ಹಾ
ಸೇಮ್ ಆರ್ಡ್ರಲ್ಲಿ ಕಷ್ಟ ಇದೆ. ಟ್ರೈ ಹೇಳಿ ಟ್ರೈ. ಟೈಮರ್ ಇದೆಯಾ?
ಹಾ ನೀವು ನೋಡ್ಕೊಳ್ಳಿ, ಆಮೇಲೆ ಟೈಮರ್ ಸೆಟ್.
That is cheating. You are you are taking video.
ಇಲ್ಲಿ ನಂಗೆ ಗೊತ್ತಿಲ್ಲ ಮ್ಯಾಮ್, ನಂದೇ, ಬಟ್ ನಾನು ಇಲ್ಲಿರಲ್ಲ.
ಲಾಸ್ಟ್ ಬರುತ್ತೆ ಆಯ್ತಾ?
ಇಲ್ಲ, ಆಗಿದೆ, ಟೈಮ್ ಇದೆ.
ನೋಡಿ ಕೆಂಪು
ಗೋಧಿ ಲಾಸ್ಟ್ ತಗೋ ನೀವು.
ಅಲ್ಲಿ ಎಲ್ಲಿದೆ?
ಏ ಕಳ್ಳ ಮತ್ತೆ ಮಾಡ.
ಮಧ್ಯಮ
ನೋಡಿ, ಮೇಡಮ್ ಅವ್ರು ಕರೆಕ್ಟಾಗಿ ಮಾಡ್ತಾರೆ. ಕಿಚನ್ ಅಲ್ಲಿ ಜಾಸ್ತಿ.
ಜಾಸ್ತಿ ಇರ್ತಾರಲ್ಲ ಅದಕ್ಕೆ.
ಆಯ್ತಾ?
ಹಾಂ
ಎನಿ ಚೇಂಜಸ್ ಮಾಡ್ಕೋಬೇಕಂದ್ರೆ ಮಾಡ್ಕೊಳ್ಳಿ.
ಚೇಂಜಸ್.
Twenty second.
You go and play.
ಅದೇ ರೀತಿ ಈಗ ಇಲ್ಲಿ ಒಂದು ಗೇಮ್ ಆಟ ಆಡಿಸ್ತಾ ಇದ್ರು. ಇದ್ರಲ್ಲಿ ಮೊಟ್ಟೆ ಟ್ರೇಯಲ್ಲಿ ನಿಮಗೆ ಆ ಬಾಲ್ಗಳನ್ನ ಒಂದು ಪಿಚ್ಚಲ್ಲಿ ಕೂರಿಸ್ಬೇಕು. ಮೂರು ಬಾಲ್ ಕೊಡ್ತಾರೆ, ಮೂರು ಬಾಲಲ್ಲೂ ನೀವು ಅದನ್ನ ಅದ್ರೊಳಗಡೆ ಕೂರಿಸ್ಕೋಬೇಕು, ಹೊರಗಡೆ ಹೋಗ್ಬಾರ್ದು. ಅದೇ ರೀತಿ ನನ್ನ ಮಗಳು ಇದ್ರನ್ನ ಟ್ರೈ ಮಾಡ್ತಾ ಇದ್ಲು. ಆ ಒಂದ್ಸಲಿ ಒಂದು ಬಾಲ್ ಹೊರಗಡೆ ಹೋಗ್ತು, ಇನ್ನೊಂದು ಎರಡು ಸಲ ಟ್ರೈ ಮಾಡಿದ್ಲು, ಕರೆಕ್ಟಾಗಿ ಕೂರಿಸಿದ್ಲು. ಈ ಥರ ಆಕ್ಟಿವಿಟೀಸ್ ಕೊಡ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ಮಕ್ಕಳಿಗೆ ಒಂದು ಚೇಂಜಸ್ ಸಿಗುತ್ತೆ. ಅವ್ರಿಗೂ ಈ ಥರ ಆಕ್ಟಿವಿಟಿ ಸ್ಕೂಲ್ಗೆ ಹೋಗ್ತಾರೆ, ಬರ್ತಾರೆ, ಇಲ್ಲ ಓದ್ತಾರೆ, ಇಲ್ಲಿ ಮನೇಲಿ ಆಟ ಆಡ್ತಿರ್ತಾರೆ. ಈ ಥರ ಆಕ್ಟಿವಿಟೀಸ್ ಕೊಟ್ಟರೆ ಅವ್ರಿಗೆ ಏನಾಗುತ್ತೆ ಅಂದ್ರೆ ಇನ್ನೂ ಶಾರ್ಪ್ ಆಗ್ತಾರೆ ಅವ್ರ ಮಕ್ಕಳು, ತುಂಬ ಆಕ್ಟಿವಿಟಿ ಆಕ್ಟಿವ್ ಆಗಿರ್ತಾರೆ. ಇಲ್ಲಿ ಯಾರ್ಯಾರು ಆಟ ಆಡ್ತಿದ್ರು ಅವ್ರಿಗೆಲ್ಲ ಸ್ಟಾರ್ ಆಗ್ತಾ ಇದ್ರು. ನನ್ನ ಮಗಳು ಸ್ಟಾರ್ ಹಾಸ್ಕೊಂಡ್ಲು. ನನ್ನ ಮಗಳು ಸ್ಟಾರ್ ಹಾಸ್ಕೊಂಡ್ರು ನೋಡಿ, ತೋರಿಸ್ತಾ ಇದ್ದಾಳೆ ಸ್ಟಾರ್ ಹಾಸ್ಕೊಂಡೆ ಅಂತ. ಅವಳು ಅವಾಗ ಇಲ್ಲಿ ಇದು ಬ್ಲೂ ಡಾಟ್ ಗೇಮು ಅಂದ್ರೆ ಒಂದು ಆರೋ ಇರುತ್ತೆ, ಅದನ್ನ ಡೈರೆಕ್ಟ್ ಸೆಂಟ್ರಿಗೆ ಆರೋದಲ್ಲಿ ಸೆಂಟ್ರಿಗೆ ಹಾಕ್ಬೇಕು. ನನ್ನ ಮಗಳು ಆಟ ಆಡಿದ್ಲು, ಅಲ್ಲೊಂದು ಸ್ಟಾರ್ ಹಾಸ್ಕೊಂಡ್ಲು. ಇದೇನಂತಂದ್ರೆ ರಿಂಗಲ್ಲಿ ನಿಮಗೆ ಚಾಕ್ಲೇಟ್ ಇಡ್ತಾರೆ, ಅದ್ರೊಳಗಡೆ ರಾಕೆಟ್ನ ನೀವು ಕರೆಕ್ಟಾಗಿ ಪ್ಲೇಸ್ ಮಾಡಿದ್ರೆ ನಿಮಗೆ ಆ ರಿಂಗಲ್ಲಿರೋ ಚಾಕ್ಲೇಟ್ ಕೊಡ್ತಾರೆ. ಇದೆಲ್ಲ ಮಕ್ಕಳಿಗೆ ಆಕ್ಟಿವಿಟೀಸ್ ತೋರ್ಸೋಕ್ಕೆ ಅವರು ಮಾಡ್ತಾ ಇದ್ರು. ಪೇರೆಂಟ್ಸು ಆಡ್ತಾ ಇದ್ರು, ನಾವು ಆಡಿದೆ, ನಾವು ಈ ಥರ ಆಟಗಳನ್ನ ಆಟ ಆಡಿದ್ವಿ. ಇವ್ರಿಗೆಲ್ಲ ಒಂದು ಮೈಂಡ್ ಗೇಮ್ ಥರ, ಅಂದ್ರೆ ನಿಮಗೆ ಹೆಂಗೆ ಯಾವ ಥರ ಅಂತಂದ್ರೆ ಮಕ್ಕಳಿಗೆ ಇದೊಂದು ಒಂದು ಆಕ್ಟಿವಿಟೀಸ್ ಥರನೇ ಆಗುತ್ತೆ. ಆಟಗಳು ಈ ಥರ ಆಟಗಳು ಆಟಿಸ್ತಾ ಇದ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ನೋಡಿ ನೆಕ್ಸ್ಟ್ ಈಗ ಮಕ್ಕಳೆಲ್ಲ ಅಸೆಂಬಲ್ ಮಾಡ್ತಾ ಇದ್ದಾರೆ ಡ್ಯಾನ್ಸ್ ಆಡ್ಸೋಕೆ. ಈ ಕಡೆ ಮಕ್ಕಳನ್ನ ಅಸೆಂಬಲ್ ಮಾಡಿಸ್ತಾ ಇದ್ರೆ ಆ ಕಡೆ ಪೇರೆಂಟ್ಸ್ ಆಮೇಲೆ ಟೀಚರ್ಸ್ ಡ್ಯಾನ್ಸ್ ಆಡ್ತಿದ್ರು. ಇಲ್ಲೂ ಟೀಚರ್ಸ್ ಡ್ಯಾನ್ಸ್ ಆಡ್ಸ್ ಮಾಡ್ತಾ ಇದ್ರು. ಈ ವಿಡಿಯೋದಲ್ಲಿ ನೋಡಿ ದಾಂಡಿಯಾ ಮಾಡಿದ್ದಾರೆ ಮಕ್ಕಳು ಆಗ್ಲಿ ಆಮೇಲೆ ಟೀಚರ್ಸ್ ಆಗ್ಲಿ ಎಲ್ಲ ದಾಂಡಿಯಾ ಆಡಿದ್ದಾರೆ. ಫುಲ್ ಲೆಂತ್ ಆಗಿದೆ, ಅಂದ್ರೆ ವಿಡಿಯೋ ಚೆನ್ನಾಗಿದೆ. ನೀವು ನೋಡಿದ್ರೆ ಡ್ಯಾನ್ಸ್ಗಳೆಲ್ಲ ನೋಡಿ ಯಾವ ಥರ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ. ದಾಂಡಿಯಾ ನೋಡಿ ಪೇರೆಂಟ್ಸ್ ಆಡ್ತಿದ್ದಾರೆ ನೋಡಿ, ಎಂಜಾಯ್ ಮಾಡಿ ಫುಲ್ ವಿಡಿಯೋನ ನೋಡಿ, ನಿಮಗೆ ಗೊತ್ತಾ ಎಷ್ಟು ಚೆನ್ನಾಗಿ ಆಡಿದ್ದಾರೆ ಮಕ್ಕಳಾಗ್ಲಿ ಪೇರೆಂಟ್ಸ್ ಆಗ್ಲಿ ಟೀಚರ್ಸ್ ಆಗ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಏಯ್ತಾ ಮಾಡ್ತಾ. ಅಮ್ಮ ಬಂದ ಬಂದ ಅಮ್ಮಮ್ಮ ಅಮ್ಮ ಬಂದ. ಅಕ್ಕ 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 ಅಮ್ಮ ಅತ್ತ ಮಮ್ಮ ಮಮ್ಮ.
ಹಾ ನಕ್ಕಿ ಪಾಪ ಪಾಪ. ಹಾ ನಕ್ಕಿ ಪಾಪ. ಹಾ.
ಇಲ್ಲಿ ರಾವಣ ದಹನ ಮಾಡ್ತಾ ಇದ್ದಾರೆ. ರಾಮನಿಂದ ರಾವಣನ ದಹನ ಮಾಡ್ತಾ ಇದ್ದಾರೆ. ಇದು ಈ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿತ್ತು. ಮಕ್ಳಿಗೆ ಗೊತ್ತಾಗುತ್ತೆ, ಯಾಕೆಂತಂದ್ರೆ ಯಾವ ರೀತಿ ರಾಮ ಅಂದ್ರೆ ಯಾರು, ರಾವಣ ಅಂದ್ರೆ ಯಾರು, ಆ ಏಜಲ್ಲಿ ಅಷ್ಟು ತಿಳ್ಕೊಳ್ಳೋಕ್ಕಾಗಲ್ಲ. ಬಟ್ ಅವ್ರಿಗೆ ಅರ್ಥ ಮಾಡ್ಸೋಕೆ ಅವರು ಪಿಕ್ಚರಲ್ಲಿ ಆಗಿ ಪಿಕ್ಚರಲ್ಲಿ ತೋರಿಸ್ತಾ ಇದ್ದಾರೆ. ಚೆನ್ನಾಗಿತ್ತು ತುಂಬಾ.
ಹೇ ಅಧರ್ಮಿ ರಾವಣ, ಮೃತ್ಯು ನಿನ್ನ ತಲೆ ಮೇಲೆ ನರ್ತನ ಮಾಡುವಾಗ ನನ್ನ ಪಾತ್ರ ನಿನಗೆ ಎಚ್ಚರಿಸುವುದಿಲ್ಲ. ಎತ್ತಲಾರದೆ ಸೋತವನು ವನದಲ್ಲಿ ಯಾರ ರಕ್ಷಣೆಯೂ ಇಲ್ಲದಾಗ ಅಬಲೆಯಾದ ಸೀತೆಯನ್ನು ಅಪಹರಿಸಿದ್ದು ನಿನ್ನ ವೀರತ್ವಕ್ಕೆ ಕಳಂಕವಲ್ಲವೇ? ವಾಲಿಯಿಂದ ಸೋತು ಅಂಗದನ ತೊಟ್ಟಿಲಿಗೆ ಕಟ್ಟಿ ಬಂದಿಯಾಗಿರುವುದಿಲ್ಲವೇ? ಕಾರ್ತವೀರ್ಯಾರ್ಜುನನ ತೋಳಿಗೆ ಸಿಕ್ಕಿ ಬಂದಿಯಾಗಿರುವುದಿಲ್ಲವೇ? ನೀನು ನನಗೆ ವೀರತ್ವದ ಮಾತುಗಳನ್ನು ಆಡುತ್ತಿರುವೆಯಾ? ಇಷ್ಟೊಂದು ಅಸಂಖ್ಯಾತ ವೀರರು ಯುದ್ಧದಲ್ಲಿ ಬಲಿಯಾದ ಮೇಲೆ ನೀನು ಬಂದಿರುವೆಯಾ? ಸಿದ್ಧನಾಗು, ನಾನು ನಿನ್ನನ್ನು ಯಮಪುರಿಗೆ ಅಟ್ಟುತ್ತೇನೆ. ಹೇ ರಾಮ, ವನವಾಸಿಗಳನ್ನು ಕೊಲ್ಲಲಾರೆನೆಂಬ ಕಾರಣಕ್ಕೆ ಸಹಾಯ ಮಾಡಿಕೊಂಡು ಅಲ್ಲವೇ? ನನ್ನ ತಂಗಿಯಾದ ಶೂರ್ಪನಖಿಯನ್ನು ವಿರೂಪಗೊಳಿಸಿದ್ದೀರಿ. ಹೀಗೆಲ್ಲ ಮಾಡಿರುವಾಗ ನಾನು ಸುಮ್ಮನೆ ಬಿಡಲು ಸಾಧ್ಯವೇ? ಸಿದ್ಧನಾಗು ಯುದ್ಧಕ್ಕೆ. ರಾವಣನು ಬಾಣಗಳ ಸುರಿಮಳೆ ಸುರಿಸುತ್ತಾನೆ. ಮೇಲೆ ದೇವಾದಿ ದೇವತೆಗಳು ಅಂತರಿಕ್ಷದಲ್ಲಿ ನಿಂತು ನೋಡುತ್ತಿದ್ದಾರೆ. ಶ್ರೀರಾಮನಿಗೆ ಇಂದ್ರನು ರಥವನ್ನು ಕಳುಹಿಸಿದ್ದಾನೆ. ಭೀಕರ ಅಸ್ತ್ರಶಸ್ತ್ರಗಳ ಪ್ರಯೋಗವಾಗುತ್ತದೆ. ಎಲ್ಲರೂ ಕೌತುಕದಿಂದ ನೋಡುತ್ತಾರೆ. ಹೇ ರಾವಣ, ಈ ಸಾಧಾರಣ ಅಸ್ತ್ರಗಳಿಂದ ಪ್ರಯೋಜನವಿಲ್ಲ. ನಿನ್ನ ತಲೆಯನ್ನು ತೆಗೆಯುತ್ತೇನೆ.
ರಾವಣ ದಹನ ಆಗ್ತಾ ಇದೆ ನೋಡಿ.
ಒಂದು ತಲೆ ಬೀಳದ ಮತ್ತೊಂದು ತಲೆಯನ್ನು ಕುಳಿತುಕೊಳ್ಳುತ್ತಾನೆ.
ಎಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇದರಿಂದ ರಾಮ ಚಿಂತಾಕ್ರಾಂತನಾಗುತ್ತಾನೆ.